ಶ್ರಾವಣ ಮಾಸದ ನಿಮಿತ್ತ ಬೀದರ್ನ ನೌಬಾದ್ನ ಯಲ್ಲಾಲಿಂಗ ಪುಣ್ಯಾಶ್ರಮದಲ್ಲಿ ಮುಗಳಖೋಡ ಜಡ್ಗಾಮಠದ ಪೂಜ್ಯ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ತುಲಾಭಾರ, ಪಾದಪೂಜೆ ಹಾಗೂ ಸುವರ್ಣ ಕಿರೀಟ ಧಾರಣೆ ಕಾರ್ಯಕ್ರಮ ಬಹಳ ಶ್ರದ್ಧೆ ಭಕ್ತಿಯಿಂದ ಜರುಗಿತು. ತುಲಾಭಾರದಲ್ಲಿ ಒಂದೆಡೆ ನಾಣ್ಯಗಳನ್ನು ಇರಿಸಿ ಇನ್ನೊಂದೆಡೆ ಪೂಜ್ಯರನ್ನ ಕೂರಿಸಿ ತುಲಾಭಾರ ಮಾಡಿ ವಿಶೇಷ ರೀತಿಯಲ್ಲಿ ಸತ್ಕರಿಸಿ ಪೂಜ್ಯರ ಆಶೀರ್ವಾದ ಸದ್ಭಕ್ತರು ಪಡೆದುಕೊಂಡರು. ತಮ್ಮ ತಮ್ಮ ಶೈಲಿಯಲ್ಲಿ ಭಕ್ತರು ಭಕ್ತಿ ಸಮರ್ಪಣೆ, ಭಕ್ತಿ ಸೇವೆ ಮಾಡಿ ಪೂಜ್ಯರ ಆಶೀರ್ವಾದ ಪಡೆದುಕೊಂಡರು. ಬಳಿಕ ಸುವರ್ಣ ಕಿರೀಟ ಧಾರಣೆ ಮಾಡಿ ಬಗೆ ಬಗೆಯ ಹೂವು ಸುರಿಸುವ ಮೂಲಕ, ಪತ್ರಿ ಅರ್ಪಿಸುವ ಮೂಲಕ ಪಾದಪೂಜೆ ಮಾಡಿದರು. ತಮ್ಮ ಭಕ್ತಿ ಭಾವನೆಯಲ್ಲೂ ಪೂಜ್ಯರನ್ನ ಮೆರೆಸಿದರು. ಪೂಜ್ಯರು ಭಕ್ತರನ್ನ ಉದ್ದೇಶಿಸಿ ಆಶೀರ್ವಚನ ನೀಡುತ್ತಾ, ಬೀದರ್ ಮಂದಿ ಮನಸ್ಸು ಹಳೆ ಬಂಗಾರದಂಗಿದೆ. ಅಪರಂಜಿಯ ಗುಣ ಬೀದರ್ ಸದ್ಭಕ್ತರು ಹೊಂದಿದ್ದಾರೆ. ಶ್ರಾವಣ ಮಾಸದಲ್ಲಿ ಎಲ್ಲೂ ಕೂಡ ಪಾದಪೂಜೆ, ತುಲಾಭಾರ ಆಗಲಿ, ಸತ್ಕಾರ, ಭಕ್ತಿ ಸಮರ್ಪಣೆಗೆ ಯಾವುದೇ ಮಠಗಳಲ್ಲಿ ಅವಕಾಶ ಮಾಡಿಕೊಟ್ಟಿಲ್ಲ. ಆದರೆ ಬೀದರ್ ಸದ್ಭಕ್ತರ ಪ್ರೀತಿ ವಿಶ್ವಾಸಕ್ಕೆ ಸೋತು ಇವತ್ತು ಅವರ ಭಕ್ತಿ ಸಮರ್ಪಣೆಗೆ ಪುಣ್ಯಾಶ್ರಮದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೇನೆ ಎಂದರು. ಮಠದ ಭಕ್ತರು ಭಕ್ತಿ ಭಾವನೆಯಿಂದ ಏನನ್ನೇ ಕೊಡುಗೆಯಾಗಿ ನೀಡಿದರೂ ಕೂಡ, ಗುರುವಂದನೆ ಮಾಡಿದರೂ ಅದರ ಲೆಕ್ಕದಲ್ಲಿ ತಪ್ಪದೆ ಎರಡು ಪಟ್ಟು ಆಶೀರ್ವಾದಕ್ಕೆ ಭಕ್ತರು ಪಾತ್ರರಾಗ್ತಾರೆ. ಬೀದರ್ ಯಲ್ಲಾಲಿಂಗ ಮಠದಲ್ಲಿ ಬರೋಬ್ಬರಿ 10-11 ವರ್ಷದ ಬಳಿಕ ಇಷ್ಟು ವೈಭವ ರೀತಿಯಲ್ಲಿ ಕಾರ್ಯಕ್ರಮ ಮಾಡಿದ್ದು ಒಳ್ಳೆಯ ಇತಿಹಾಸ ರಚಿಸಲಿದೆ ಎಂದರು. ಜಿಟಿಜಿಟಿ ಮಳೆ ಇದ್ದರೂ ಕೂಡ ಭಕ್ತರ ಸಂಖ್ಯೆ ಎಲ್ಲೂ ಕೂಡ ಕಮ್ಮಿಯಾಗಿಲ್ಲ. ಇವತ್ತು ಭಕ್ತರು ನನಗೆ ಸಮರ್ಪಿಸಿದ ಹೂವು ಪತ್ರಿ ಬಾಡಿ ಹೋಗಬಹುದು, ಆದರೆ ನೀವುಗಳು ಹೂವು ಪತ್ರಿ ಮೂಲಕ ನನಗೆ ಸಮರ್ಪಿಸಿದ ಭಕ್ತಿ ಭಾವನೆ ಬಾಡುವುದಿಲ್ಲ ಎಂದರು. ಎಲ್ಲರ ಮನೆ ಮನದಲ್ಲಿ ಶಾಂತಿ, ನೆಮ್ಮದಿ, ಸಮೃದ್ಧಿ ತುಂಬಿ ತುಳುಕಲಿ, ಬಂಗಾರಮಯ ಜೀವನ ಗುರುಗಳು ಎಲ್ಲರಿಗೂ ನೀಡಲಿ ಎಂದರು. ನಮ್ಮ ಮುಗಳಖೋಡ ಪರಂಪರೆಯ ಮಠ ಶ್ರೀಮಂತರು ಬಡವರು ಎನ್ನುವ ಭೇದ ಭಾವ ಮಾಡುವುದಿಲ್ಲ. ಶ್ರೀಮಂತರನ್ನ ಯಾವ ರೀತಿ ಆಶೀರ್ವದಿಸುತ್ತೋ ಅದೇ ರೀತಿ ಬಡವರಿಗೂ ಕೂಡ ನಮ್ಮ ಮಠ ಆಶೀರ್ವದಿಸುತ್ತೆ. ಎಲ್ಲರನ್ನ ಸಮಾನವಾಗಿ ಕಾಣುವ, ಮತ ಭೇದವಿಲ್ಲದ, ಮೇಲು ಕೀಳು ಇಲ್ಲದ ಮಠ ಮುಗಳಖೋಡ ಮಠ ಆಗಿದೆ ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ವೀರಶೆಟ್ಟಿ ಪಾಟೀಲ್ ಬಂಗೂರೆ, ನಗರಸಭೆ ಸದಸ್ಯರಾದ ಮಹಾದೇವಿ ಹುಮ್ನಾಬಾದೆ, ಉದ್ಯಮಿಗಳಾದ ಮಹೇಶ ಮೈಲಾರೆ, ಮಹೇಶ್ ಹಳ್ಳಿಕೇಡೆ ಖೇಣಿ, ವಿಜಯಕುಮಾರ್ ಹೆಗ್ಗೆ, ಸಂಜು ಸೋನಾರ್, ವಿಕ್ರಮ್ ಸಿದ್ದಾರೆಡ್ಡಿ, ಜನಾರ್ದನ್, ಮಲ್ಲಿಕಾರ್ಜುನ್, ಸುದರ್ಶನ್, ಶ್ರೀ ಗಜಾನನ ಯುವಕ ಮಂಡಳಿ ನೇತೃತ್ವದ 50ಕ್ಕೂ ಅಧಿಕ ಯುವಕರು ಭಾಗಿಯಾಗಿ ಕಾರ್ಯಕ್ರಮದ ಯಶಸ್ವಿಗೆ ಭಕ್ತಿ ಸೇವೆ ನೀಡಿದರು. ಜೊತೆಗೆ ಬರೀ ಬೀದರ್ ಅಷ್ಟೇ ಅಲ್ಲದೆ ಬೀದರ್ ಸುತ್ತಮುತ್ತಲಿನ ಗ್ರಾಮಸ್ಥರು, ಎಲ್ಲಾ ತಾಲೂಕಿನಿಂದ ಬಂದಿರತಕ್ಕಂಥ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
PKPS ಅಧ್ಯಕ್ಷರು ನೌಬಾದ್ ಇವರನ್ನು ಸಹ ತುಂಬ
ಪವಿತ್ರವಾಗಿರುವಂತಹ ಪುಣ್ಯದ ಭೂಮಿ. ಅಂದಿನ 12ನೆಯ ಶತಮಾನದ ವಿಶ್ವಗುರು ಬಸವಣ್ಣವರ ಪ್ರತಿರೂಪವನ್ನ ನಾವು ಎಲ್ಲಿ ಕಾಣ್ತಾ ಇದ್ದೀವಿ ಅಂದ್ರೆ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಅಪ್ಪಂಗಳವರ ಮುಖದಲ್ಲಿ ಕಾಣ್ತಾ ಇದ್ದೀವಿ. ಒಂದ್ಸಾರಿ ಜೋರಾಗಿ ಚಪ್ಪಾಳೆ ಬರಲಿ ಮತ್ತೊಂದ್ಸಾರಿ. ನೋಡ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಇರ್ತಕ್ಕಂಥವ್ರು. ಕೇಸರಿ ಶಾಲೆ ದಯವಿಟ್ಟು ಸ್ವಲ್ಪ ಸೈಡ್ ಆಗ್ರಿ ಕೇಸರಿ ಶಾಲೆ.
ಸಾಗರಕ್ಕೆ ಸಮನಾದವನೇ.
ಶ್ರಾವಣ ಪ್ರಾರಂಭವಾಗಿ ಬಹುಶಃ ಮುಗಿಲಿಕ್ಕೆ ಬಂತು. ಇನ್ನೂ 4-5 ದಿವಸ ಆದರೆ ಶ್ರಾವಣ ಮಾಸ ಮುಕ್ತಾಯ ಆಗಿ ಹೋಗ್ತದೆ. ಆದರೆ ಇಲ್ಲಿವರೆಗೆ ಈ ವರ್ಷ ಶ್ರಾವಣ ಮಾಸದಲ್ಲಿ ಯಾವುದೇ ಶಾಖಾ ಮಠದಲ್ಲಿ ಆಗಿರ್ಬೋದು, ಮೂಲ ಮಠದಲ್ಲಿ ಆಗಿರ್ಬೋದು, ಈ ವರ್ಷ ನಾನು ಯಾವುದೇ ಮಠದಲ್ಲಿ ಪಾದಪೂಜೆಗೆ ಅವಕಾಶ ಕೊಟ್ಟಿಲ್ಲ. ಕೊಟ್ಟಿರುವಂಥದ್ದು ಒಂದೇ ಒಂದು ಮಠಕ್ಕಂದ್ರೆ ಅದು ಬೀದರಿನ ಮಠಕ್ಕೆ. ಇಲ್ಲಿವರೆಗೆ ಜಿಡ್ಗಾ ಮಠದಲ್ಲಿ ಆಗಿಲ್ಲ, ಮುಗುಳ್ಕೋಡ್ ಮಠದಲ್ಲಿ ಆಗಿಲ್ಲ, ಬಿಜಾಪುರ ಮಠದಲ್ಲಿ ಆಗಿಲ್ಲ, ಕಲಬುರಗಿ ಮಠದಲ್ಲಿ ಆಗಿಲ್ಲ. ಯಾವ ಮಠದಲ್ಲಿ ಈ ವರ್ಷ ಪಾದಪೂಜೆ ನಡೆದಿಲ್ಲ. ಆದರೆ ಈ ವರ್ಷ ನಡೆದಿರುವಂಥ ಪಾದಪೂಜೆ ಅದು ಬೀದರ್ ನಗರದಲ್ಲಿ ನಡೀತದೆ. ಬೀದರ್ ಭಕ್ತರ ಒಂದು ಭಕ್ತಿ ಭಾವನೆಯ ಮಧ್ಯದಲ್ಲಿ ವೈಭವದಿಂದ ನಡೀತದೆ ಅಂತಂದರೆ ಇದಕ್ಕೆ ಕಾರಣ ಏನು ಅಂತ ನಾವು ವಿಚಾರ ಮಾಡಿದಾಗ ಬೀದರ್ ಭಕ್ತರು ಹೇಗಿದ್ದಾರೆ ಅಂತ ಕೇಳಿದ್ರೆ, ಬೀದರ್ ಭಕ್ತರ ಭಕ್ತಿ ಹೇಗೈತಿ ಅಂತ ಕೇಳಿದ್ರೆ, ಬಹುಶಃ ನೀವೆಲ್ಲರೂ ಕೇಳಿರ್ತೀರಿ, ಹಳಿ ಬಂಗಾರ ಅಂದರೆ ಭಾಳ ವರ್ಷದ ಬಂಗಾರ, ಅದು ಎಷ್ಟೇ ವರ್ಷ ಕಳೆದರೂ ಕೂಡ ಅದರ ಬೆಲೆಯನ್ನು ಅದು ಕಳ್ಕೊಳ್ಳೋದಿಲ್ಲ. ಹಾಗೆ ಬೀದರ್ ಭಕ್ತರ ಒಂದು ಭಕ್ತಿ ಬರೇ 10 ವರ್ಷ ಅಲ್ಲ, ನೂರಲ್ಲ, 1000 ವರ್ಷ ಕಳೆದರೂ ಕೂಡ ಈ ಭಕ್ತಿ ಶ್ರದ್ಧೆಯನ್ನು ನಿಮ್ಮ ಹತ್ರ ಕಡಿಮೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಎಂಥ ವೈಭವವಾದಂಥ ವಾತಾವರಣ ಇವತ್ತು ನಮ್ಮ ವೀರ್ ಶೆಟ್ಟಿ ಪಾಟೀಲ್ ಅವರು, ಅವರೆಲ್ಲ ತಂಡದವರು ನೌಬಾದಿನ ಬಸವೇಶ್ವರ ವೃತ್ತದಿಂದ ಇವತ್ತು ಶ್ರೀಮಠದವರೆಗೆ ಒಂದು ಭವ್ಯವಾದಂಥ ಮೆರವಣಿಗೆಯನ್ನು ಮಾಡ್ತಾ ಬಂದರು. ಅವರು ಎಷ್ಟು ಅದ್ಭುತವಾಗಿರುವಂಥ ಮೆರವಣಿಗೆಯನ್ನು ಆಯೋಜನೆ ಮಾಡಿದರು ಅಂತಂದರೆ, ಬಹುಶಃ ನನಗನ್ನಿಸ್ತದೆ ಬೀದರಿನ ಕಾರ್ಯಕ್ರಮ ಬೀದರಿನ ಭಕ್ತರು ಮೊದಲೇ ಮಾಡಕ್ಕೆ ಹೋಗೋದಿಲ್ಲ. ಒಂದು ವೇಳೆ ಮಾಡಿದ್ದೇ ಆದರೆ ಅದು ಇತಿಹಾಸ ಸೃಷ್ಟಿ ಮಾಡ್ತಾರೆ ಅನ್ನೋದಕ್ಕೆ ಈ ಕಾರ್ಯಕ್ರಮನೇ ಸಾಕ್ಷಿಯಾಗಿರುವಂಥದ್ದು. ಇವತ್ತಿನ ಈ ಭವ್ಯವಾದಂಥ ಮೆರವಣಿಗೆಯನ್ನು ನೋಡಿದಾಗ ಅವಾಗ 2004ನೇ ಇಸ್ವಿಯಲ್ಲಿ ಪೂಜ್ಯ ಗುರುಗಳು ಲಿಂಗೈಕ್ಯರಾದಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಶ್ರೀಮಠದ ಹಿರಿಯರು ಜಗನ್ನಾಥ್ ಸಾಹೇಬರು, ಮುರಳೀಧರ ಹೆಕ್ಲರ್ಕರ್ ಅವರು, ಎಲ್ಲ ಜೋಪಾಟಿಯವರು, ಎಲ್ಲರೂ ನಮ್ಮ ಮಠದ ಏನು ಭಕ್ತರು, ಹಳೆಯ ಹಿರಿಯ ಭಕ್ತರಿದ್ದಾರೆ, ಅವರೆಲ್ಲರ ಒಂದು ನೇತೃತ್ವದಲ್ಲಿ ಬಹಳ ದೊಡ್ಡ ಒಂದು ಕಾರ್ಯಕ್ರಮ ಆಯಿತು. ಬಹುಶಃ ಬೀದರಿನ 2004ರಲ್ಲಿ ಆಗಿರುವಂಥ ಆ ಕಾರ್ಯಕ್ರಮ, ಆ ಮೆರವಣಿಗೆ ಬಹುಶಃ ನನಗನ್ನಿಸ್ತದೆ 2004 ಅಲ್ಲಿಂದ ಇಲ್ಲಿವರೆಗೆ ಸರಿಸುಮಾರು 20 ವರ್ಷ, 22 ವರ್ಷ ಆಗ್ಲಿಕ್ಕೆ ಬಂತು.
ಆ ಕಾರ್ಯಕ್ರಮ ಮುಗಿದ ನಂತರ ನಾನು ಅನೇಕ ಮುಗುಳುಕೋಡದಲ್ಲಿ, ಜಿಡ್ಗಾದಲ್ಲಿ, ಬೆಳಗಾವಿಯಲ್ಲಿ, ಕಲಬುರಗಿಯಲ್ಲಿ, ಬೆಂಗಳೂರಿನಲ್ಲಿ, ಅನೇಕ ಜಿಲ್ಲೆಯಲ್ಲಿ ಗುರುವಂದನ ಕಾರ್ಯಕ್ರಮವನ್ನು ಆಚರಣೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಆದರೆ ಇವತ್ತಿಗೂ ಕೂಡ ಅಭಿಮಾನದಿಂದ ಹೇಳ್ತೇನೆ, ಬೀದರ್ ಭಕ್ತರು ಮಾಡಿರುವಂಥ ಕಾರ್ಯಕ್ರಮದಂಗೆ ಯಾವ ಮಠದ ಭಕ್ತರು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಎಲ್ಲಿ ಬೀದರಿನ ಬಸವೇಶ್ವರ ಸರ್ಕಲ್ದಿಂದ ಇಲ್ಲಿವರೆಗೆ ಮೆರವಣಿಗೆ ಬರೋಬ್ಬರಿ 9 ಗಂಟೆ ಮೆರವಣಿಗೆ, 8 ಕಿಲೋಮೀಟರ್. ಆ ಮೆರವಣಿಗೆ, ರಥ, ಕುದುರೆ ಅದೆಲ್ಲ ನೋಡಿದಾಗ ಇವತ್ತು ಮತ್ತೆ 2004ರ ಮೆರವಣಿಗೆ ಇವತ್ತು ವೀರಶೆಟ್ಟಿ ಪಾಟೀಲ್ ಅವರು ಅವರ ತಂಡದವರು ಮಾಡಿರುವಂಥ ಮೆರವಣಿಗೆ ಮತ್ತೆ ಆ ಮೆರವಣಿಗೆಯನ್ನು ನೆನೆಸ್ಕೊತಿರುವಂಥದ್ದು. ಹಾಗಾಗಿ ಇವತ್ತು ಈ ಮಠದ ಪುಣ್ಯ ಭೂಮಿಯಲ್ಲಿ ಬಹುಶಃ ಬಹಳ ದಿವಸದಿಂದ ಕಾರ್ಯಕ್ರಮ ನಡೆದಿರಲಿಲ್ಲ. ಅದಕ್ಕೆ ಕೃಷ್ಣ ಪರಮಾತ್ಮ ಒಂದು ಕಡೆ ಹೇಳ್ತಾನೆ, ಆಗಿದ್ದೆಲ್ಲ ಒಳ್ಳೆಯದಕ್ಕೆ, ಆಗಿದ್ದೆಲ್ಲ ಒಳ್ಳೆಯದಕ್ಕೆ, ಆಗುವುದೆಲ್ಲ ಒಳ್ಳೆಯದಕ್ಕೆ, ಆಗಲಾರದು ಅದು ಒಳ್ಳೆಯದಕ್ಕೆ. ಗೀತೆ ಒಳಗಡೆ ಬಹಳ ಅದ್ಭುತವಾಗಿರುವಂಥ ಮಾತನ್ನ ಕೃಷ್ಣ ಹೇಳಿರ್ತಾನೆ. ಹಾಗಾಗಿ ಇವತ್ತು ನೌಬಾದ್ ಗ್ರಾಮದಲ್ಲಿ ಈ ಮಠದಲ್ಲಿ ಸುಮಾರು 11 ವರ್ಷಗಳಿಂದ ಯಾವುದೇ ಕಾರ್ಯಕ್ರಮಗಳು, ಕಾರ್ಯಚಟುವಟಿಕೆಗಳು ನಡೆದಿರಲಿಲ್ಲ. ಆದರೆ ಈ ಮಠದಲ್ಲಿ ಮತ್ತೆ ಈ ವರ್ಷ ಆ ಕಾರ್ಯವನ್ನು ಪ್ರಾರಂಭ ಆಗಿದೆ ಅಂದರೆ ಮುಂದೆ ಈ ಮಠಕ್ಕೆ ಒಂದು ಬಹಳ ದೊಡ್ಡ ಭವಿಷ್ಯ ಇದೆ ಅನ್ನುವಂಥದ್ದು ನಾವು ಯಾರು ಕೂಡ ಮರೆಯುವಂಗಿಲ್ಲ. ಸ್ತೋಮ, ಈ ಜನಸ್ತೋಮ ಎಲ್ಲ ನೋಡಿದ್ರೆ ಬಹುಶಃ ನಮಗೆ ಇಷ್ಟು ಸಣ್ಣ ಮಠದ ವ್ಯಾಪ್ತಿ ಬಹಳ ಕಡಿಮೆ ಆಗ್ತದೆ, ಅದು ಬೀದರ್ ಜಿಲ್ಲೆಯ ಭಕ್ತರಿಗೆ. ಹಾಗಾಗಿ ಸಿದ್ದರಾಮ ಶಿವಯೋಗಿಗಳು ಇದೇ ನೌಬಾದಲ್ಲಿ ನಮ್ಮೆಲ್ಲ ಏನು ನೌಬಾದ್ ಗ್ರಾಮದ ಶ್ರೀಮಠದ ಆತ್ಮೀಯ ಸದ್ಭಕ್ತರಾಗಿರುವಂಥ ಜಗನ್ನಾಥ್ ಅವರು, ಸಿದ್ದರಾಮಪ್ಪ ಅವರು, ಅವರೆಲ್ಲ ಏನೋ ಒಂದು ಎಲ್ಲ ಕುಟುಂಬದ ಸದಸ್ಯರು ಸೇರಿಕೊಂಡು ಪೂಜ್ಯ ಗುರುಗಳು ನೌಬಾದದಲ್ಲಿ ಒಂದು ಬಹಳ ದೊಡ್ಡ ಮಠ ಆಗಬೇಕು, ಬೀದರ್ ಜಿಲ್ಲೆ ಅದು ಇಡೀ ವಿಶ್ವದಲ್ಲಿಯೇ ತನ್ನದೇ ಆಗಿರುವಂಥ ಖ್ಯಾತಿಯನ್ನು ಪಡೆದಿರ್ತಕ್ಕಂಥದ್ದು. ಬಸವಣ್ಣನವರು ತಮ್ಮ ಅನುಭವ ಮಂಟಪವನ್ನು ಕಟ್ಟಿ ಕಲ್ಯಾಣ ನಾಡು ಬೀದರ್ ಜಿಲ್ಲೆ ಇಡೀ ವಿಶ್ವಕ್ಕೆ ಪರಿಚಯಿಸಿರ್ತಕ್ಕಂಥ ಆ ಪುಣ್ಯಾತ್ಮನ ಒಂದು ಪುಣ್ಯಕ್ಷೇತ್ರ ಆಗಿರುವಂಥ ಬೀದರ್ ಜಿಲ್ಲೆ ವಿಶ್ವಕ್ಕೆ ಚಿರಪರಿಚಿತ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಪುಣ್ಯ ಭೂಮಿಯಲ್ಲಿ ಸುಮಾರು ನೂರಾರು ಜನ ಅಲ್ಲ, ಸಾವಿರಾರು ಜನ ಸಂತರು ಮಹಾತ್ಮರು ನಡೆದಾಡಿರುವಂಥ ಈ ಪುಣ್ಯ ಭೂಮಿಯಲ್ಲಿ ಯಾವ ಥರ ಬಸವಣ್ಣನವರು ಇಡೀ ವಿಶ್ವಕ್ಕೆ ಪ್ರಖ್ಯಾತಿಯನ್ನ ಮಾಡಿರುವಂಥ ಈ ಬೀದರ್ ಜಿಲ್ಲೆ ಇದೆ. ಈ ಬೀದರ್ ಜಿಲ್ಲೆಯಲ್ಲಿ ಇಡೀ ಮುಗುಳ್ಕೋಡು ಮಹಾಮಠದ ಒಂದು ಶಾಖಾ ಮಠ, ಅದು ಬಹಳ ಅದ್ಭುತವಾಗಿ ಮತ್ತು ಎಲ್ಲ ಮಠದಕ್ಕಿಂತನೂ ಎತ್ತರವಾಗಿ ಬೀದರ್ ಜಿಲ್ಲೆಯ ಮಠ ಆಗಬೇಕು ಅಂತ ಅವರ ಸಂಕಲ್ಪ ಮಾಡಿ ಅವರು ಕೊಟ್ಟಿರುವಂಥ 3 ಎಕರೆಯಲ್ಲಿ ಭೂಮಿ ಪೂಜೆಯನ್ನು ಅವರ ಕೈಯಿಂದನೇ ಮಾಡಿರುವಂಥ ಇತಿಹಾಸ ಇದೆ. ಕಾರಣಾಂತರಗಳಿಂದ ಅದ್ಯಾಕೋ ಇಷ್ಟು ದಿನ ತಡ ಆಗ್ತಾ ಇದೆ. ಆದರೆ ಅದೇನೋ ಒಂದು ದೈವ ಇಚ್ಛೆ, ಭಗವಂತನ ಇಚ್ಛೆ, ಅದು ಯಾಕೆ ತಡ ಆಯಿತು ಅನ್ನುವಂಥದ್ದು ಅದರ ಉತ್ತರ ಮುಂದಿನ ದಿನದಲ್ಲಿ ಎಲ್ಲ ಭಕ್ತರಿಗೆ ಗೊತ್ತಾಗ್ತದೆ. ಹಾಗಾಗಿ ಈಗ ಮತ್ತೆ ಈ ಮಠದಲ್ಲಿ ಆ ಕಾರ್ಯ ಪ್ರಾರಂಭ ಆಗಿದೆ ಅಂತಂದರೆ ಬಹುಶಃ ನನಗನ್ನಿಸ್ತದೆ ಮುಂದಿನ ವರ್ಷ ಈ ಪಾದಪೂಜೆ ಅದೇ ಜಾಗದಾಗ ಆಗ್ತೈತಿ ಅನ್ನುವಂಥ ಒಂದು. ಯಾಕಂದರೆ ಸಿದ್ದರಾಮ ಶಿವಯೋಗಿಗಳು ಏನು ನುಡಿದಿರುವಂಥ ವಾಣಿ ಇದೆ, ಏನು ಅವರು ಹೇಳಿರುವಂಥ ಆ ಭವಿಷ್ಯದ ನುಡಿಗಳಿದ್ದಾವೆ. ನಾನು ಇಷ್ಟು ಸಮರ್ಥವಾಗಿ ನಾನು ಹೇಳ್ತೇನೆ ಅಂತಂದರೆ ಸೂರ್ಯ ಚಂದ್ರರ ಬದಲಾಗ್ಬೋದು, ಆದರೆ ಸಿದ್ದರಾಮ ಶಿವಯೋಗಿಗಳ ಗುರುವಾಣಿ ಎಂದೂ ಕೂಡ ಬದಲಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಹಾಗಾಗಿ ಏನೋ ಒಂದು ಭವಿಷ್ಯ ಇದೆ. ಹೀಗಾಗಿ ಮತ್ತೆ ಈ ಕಾರ್ಯವನ್ನು ಇಲ್ಲಿ ಪ್ರಾರಂಭ ಆಗಿದೆ. ಸಿದ್ದರಾಮ ಶಿವಯೋಗಿಗಳು ಏನು ತಮ್ಮ ಹಸ್ತದಿಂದ ಪ್ರಾರಂಭ ಮಾಡಿರುವಂಥ ಆ ಒಂದು ದೇವಸ್ಥಾನದ ಕಾರ್ಯ, ಮಠದ ಕಾರ್ಯ ಬಹುಶಃ ಬಹಳ ದೊಡ್ಡ ಇತಿಹಾಸವನ್ನು ಸೃಷ್ಟಿಸುವಂಥ ಮಠ ಬೀದರ್ ಜಿಲ್ಲೆಯಲ್ಲಿ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ನಿಮ್ಮೆಲ್ಲರಿಗೆ ತಿಳಿಸಿ ಇವತ್ತು ಬಹಳ ಅದ್ಭುತವಾಗಿರುವಂಥ ಕಾರ್ಯವನ್ನು ತಾವು ಮಾಡಿರುವಂಥದ್ದು. ಎಷ್ಟು ಹುರುಪು ಹುಮ್ಮಸ್ಸು, ಬಹುಶಃ ಎಲ್ಲ ತಾಯಿಯಂದಿರು, ಹೆಣ್ಮಕ್ಳು, ಇಡೀ ಎಲ್ಲ ಲಿಂಗೇಶ್ವರ ಈ ಬಡಾವಣೆಯ ಎಲ್ಲ ಹಿರಿಯರು ಎಲ್ಲರೂ ಸೇರಿಕೊಂಡು ಜೊತೆಗೆ ಇಡೀ ನೌಬಾದ್ ಭಾಗದ ಎಲ್ಲ ತಾಯಿಯಂದಿರು ಕುಂಭಗಳನ್ನು ತಗೊಂಡು ಮೆರವಣಿಗೆ ಒಳಗಡೆ ಬಂದಿರುವಂಥದ್ದು. ನಮ್ಮ ವೀರಶೆಟ್ಟಿ ಪಾಟೀಲ್ ಅವರಂತೂ ಬಹುಶಃ ಅವರ ತಂಡ ಭಾಳ ದೊಡ್ಡ ಹೆಂಗೈತಿ ಅಂತಂದರೆ ಅವರು ಮೆರವಣಿಗೆ ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ಅವರು ಬಹುಶಃ ಈ ಒಂದು ತಿಂಗಳ ಈ ಶ್ರಾವಣ ಪ್ರಾರಂಭ ಆಯ್ತಂದ್ರೆ ಅವರು ಚಾಂಗ್ಲೇರದಲ್ಲಿ ಅಲ್ಲೇ ಇರ್ತಾರೆ. ಅಲ್ಲೇ ಇದ್ದು ಆ ವೀರಭದ್ರೇಶ್ವರ ದೇವರ ಒಂದು ಸೇವೆಯನ್ನು ಮಾಡ್ತಕ್ಕಂಥ ಒಂದು ಪುಣ್ಯ ಪರಂಪರೆಯಲ್ಲಿ ಬಂದಂಥವ್ರು. ಬಹುಶಃ ನನಗನ್ನಿಸ್ತದೆ ವೀರಶೆಟ್ಟಿ ಪಾಟೀಲ್ ಅವರು ಈ ಶ್ರಾವಣ ಮಾಸದೊಳಗಡೆ ಅಲ್ಲಿ ಹೋಗಿ ಆ ವೀರಭದ್ರೇಶ್ವರರ ಸೇವೆಯನ್ನು ಮಾಡಿ ಇಲ್ಲಿ ಬಂದು ಈ ಮೆರವಣಿಗೆಯಲ್ಲಿ ಭಾಗವಹಿಸಿರುವಂಥದ್ದು, ಇಲ್ಲೆಲ್ಲ ಈ ಕಾರ್ಯವನ್ನು ನೋಡಿದಾಗ ಬಹುಶಃ ನನಗೆ ಆ ಮೆರವಣಿಗೆ ಒಳಗೆ ಕೂತಾಗ ಅವ್ರಿಗೆ ನೋಡಿದ್ರೆ ಆ ವೀರಭದ್ರೇಶ್ವರಿಗೆ ನೋಡ್ದಂಗೆ ಆಗ್ತಿತ್ತು. ಅಂದರೆ ಭಕ್ತಿ ಇದ್ದಲ್ಲಿ ಭಗವಂತ ಇರ್ತಾನೆ. ಹೀಗಾಗಿ ಎಲ್ಲಿ ಭಕ್ತಿಯ ಆ ಒಂದು ಕೇಂದ್ರ ಇರ್ತದೆ ಅಲ್ಲಿ ಭಗವಂತ ಇರ್ತಾನೆ. ಹೀಗಾಗಿ ಅವರ ಒಂದು ತಂಡ ಇವತ್ತು ಬಹಳ ಅದ್ಭುತವಾಗಿ ಮೆರವಣಿಗೆಯನ್ನು ಮಾಡಿರ್ತಕ್ಕಂಥದ್ದು. ಜೊತೆಗೆ ಅನೇಕ ಜನ ತುಲಾಭಾರ ಸೇವೆಯನ್ನು ಮಾಡಿದ್ರು, ಅನೇಕ ಜನ ಭಕ್ತಿ ಸೇವೆಯನ್ನು ಮಾಡಿದ್ರು. ಇಷ್ಟೊಂದು ಹೂವಿನ ಅಲಂಕಾರವನ್ನು ಮಾಡಿ ನೀವೇನು ಗುರುಗಳಿಗೆ ನಿಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿದ್ರಿ. ನಿಮ್ಮ ಈ ಎಲ್ಲ ಬಾಡಿ ಹೋಗುವಂಥ ಈ ಹೂವು ಪತ್ರಿಗಳನ್ನು ನೀವು ಭಕ್ತಿಪೂರ್ವಕವಾಗಿ ನೀವು ನನಗೆ ಸಮರ್ಪಣೆ ಮಾಡಿದಿರಿ. ಆದರೆ ಅವು ಬಾಡಿ ಹೋಗ್ಬೋದು. ಈ ಹೂವು ಮತ್ತು ಈ ಪತ್ರಿಯಲ್ಲಿ ನಿಮ್ಮ ಶ್ರೇಷ್ಠವಾದಂಥ ಭಕ್ತಿ ತುಂಬಿ ಪಾದಕ್ಕೆ ಸಮರ್ಪಣೆ ಮಾಡಿದ್ರಲ್ಲ, ಆ ಭಕ್ತಿ ಎಂದೂ ಕೂಡ ಬಾಡಿ ಹೋಗೋದಿಲ್ಲ, ಎಂದೂ ಕೂಡ ಅಳಕಿ ಹೋಗೋದಿಲ್ಲ ಅಂತ ಶ್ರೇಷ್ಠವಾದಂಥ ಭಕ್ತಿ ಶ್ರದ್ಧೆಯನ್ನು ತಾವು ಸಮರ್ಪಣೆ ಮಾಡಿದಿರಿ. ನಿಮ್ಮೆಲ್ಲರಿಗೂ ಈ ವೇದಿಕೆ ಮುಖಾಂತರ ಶ್ರಾವಣ ಮಾಸದ ಈ ಪುಣ್ಯ ಗಳಿಗೆಯಲ್ಲಿ ನಿಮ್ಮೆಲ್ಲರಿಗೂ ಹೇಳ್ತಕ್ಕಂಥದ್ದು ಏನು ಅಂತಂದರೆ, ಬರುವಂಥ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಗುರುಗಳ ಆಶೀರ್ವಾದದಿಂದ ಒಳ್ಳೆಯ ಭವಿಷ್ಯವನ್ನು ರೂಪಿಸಲಿ. ನಿಮ್ಮೆಲ್ಲರ ಮನೆಯಲ್ಲಿ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಶಾಂತಿ, ನೆಮ್ಮದಿ, ಸಮೃದ್ಧಿ ತುಂಬಿ ತುಳುಕಲಿ. ನೀವೆಲ್ಲರೂ ಸನ್ಮಾರ್ಗದಿಂದ ನಡೆಯುವಂಥ ಒಂದು ಪರಂಪರೆ ನಿಮ್ಮದಾಗಬೇಕು. ನೀವೆಲ್ಲರೂ ಆ ಸನ್ಮಾರ್ಗದ ಪರಂಪರೆಯಲ್ಲಿ ನೀವು ಹೋಗಿದ್ದೇ ಆದರೆ ಸ್ವತಃ ಭಗವಂತನೇ ನಿಮ್ಮ ಜೊತೆ ಜೊತೆಗೆ ಇದ್ದು ನಿಮಗೆ ರಕ್ಷಣೆ ಮಾಡ್ತಾನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅವ್ರಿಗೆ ನಾವು ಒಳ್ಳೆ 10 ಕೊಟ್ಟು ಅವರ ಋಣದಿಂದ ಹೊರಗೆ ಬಂದಿನೋ, ಯಾರು ಋಣದಾಗಿಲ್ಲ ಅಂತ ಹೇಳಿ. ಹಾಗಾಗಿ ಎಲ್ಲರೂ ಭಾಳ ಥರದ ಸೇವೆಯನ್ನು ಮಾಡಿದ್ದಾರೆ, ಒಂದಲ್ಲ ಎರಡಲ್ಲ. ಈ ಮಠಕ್ಕೆ ಯಾರ್ಯಾರು ಏನೇನು ಸೇವೆ ಮಾಡ್ಯಾರ, ಯಾರಿಗೂ ಕೂಡ ಗುರುಗಳು ಹಾಗೆ ಬಿಟ್ಟಿಲ್ಲ. ಯಾವುದೋ ಒಂದು ರೂಪದಲ್ಲಿ ನಿಮಗೆ ಗುರುಗಳು ಆಶೀರ್ವಾದದ ರೂಪದಲ್ಲಿ ನಿಮಗೆ ಅದನ್ನು ತಲುಪಿಸ್ತಾರೆ. ಹಾಗಾಗಿ ಇವತ್ತಿನ ಈ ಪುಣ್ಯಮಯವಾಗಿರುವಂಥ ಮಹಾಪೂಜೆ ಕಾರ್ಯಕ್ರಮಕ್ಕೆ ನೀವೇನು 1 ರೂಪಾಯಿ ಆಗಲಿ, ಲಕ್ಷ ಆಗಲಿ, ಸಾವಿರ ಆಗಲಿ, ಏನು ಸೇವೆಯನ್ನು ಕೊಟ್ಟಿದ್ದೀರಿ, ಒಂದಕ್ಕೆ ಲಕ್ಷ ರೂಪಾಯಿ ಕೊಟ್ಟವರಿಗೆ ಬರೀ ಆಶೀರ್ವಾದ ಅನ್ನೋದಕ್ಕಿಂತನೂ ಲಕ್ಷ ಕೊಡಲಿ, ಒಂದು ಕೊಡಲಿ, ಆದರೆ ಮುಗುಳ್ಕೊಡು ಗುರು ಪರಂಪರೆಯ ಲಕ್ಷ್ಯ ಎಲ್ಲರ ಮೇಲೆ ಇರ್ತದೆ ಅನ್ನುವಂಥದ್ದು ಮಾತ್ರ ಯಾರು ಮರೆಯಂಗಿಲ್ಲ.
ಶ್ರಾವಣ ಮಾಸದ ನಿಮಿತ್ತ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿಗಳು ನೌಬಾದ್ದಲ್ಲಿ ಒಂದು ಅದ್ದೂರಿ ಒಂದು ಮೆರವಣಿಗೆ ಮುಖಾಂತರ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಹಿರಿಯರಾದ ನಗರಸಭೆ ಸದಸ್ಯರಾದ ವೀರಶೆಟ್ಟಿ ಪಾಟೀಲ್ ಅವರ ಅಣ್ಣನವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಮುರುಘರಾಜೇಂದ್ರ ಸ್ವಾಮಿಗಳ ಇವತ್ತಿಂದ ನೌಬಾದ ಚೌರಸ್ತ ವರ್ತದಿಂದ ಭವ್ಯ ಮೆರವಣಿಗೆ ಹಾಗೂ ವಾದ್ಯ ಡಿಜೆ ಮತ್ತು ಅನ್ನದಾಸೋಹ ಮತ್ತು ಕಳಸ ರೋಹಣ ಆಯಿತು. ಅವರಿಗೆ ಬಂಗಾರದ ಕಿರೀಟ ಪ್ರತಿಯೊಂದು ಕೂಡ ಎಲ್ಲ ಭಕ್ತಾದಿಗಳ ವತಿಯಿಂದ ನೆರವೇರಿಸಲಾಗಿದೆ. ಅದೇ ರೀತಿ ಎಲ್ಲರಿಗೆ ಮಳೆ ಬೆಳೆ ಎಲ್ಲ ಆಗಲಿ ಅಂತೇಳಿ ಗುರುವಿನ ಆಶೀರ್ವಾದ ಆಗಿದೆ. ಅದರಿಂದ ಮುಂದೆ ಬರುವಂಥ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬ ಭಕ್ತಾದಿಗಳು ಮತ್ತೆ ಬಂದು ಭಕ್ತಾದಿಗಳು ಪಾಲ್ಗೊಳ್ಬೇಕಂತ ಹೇಳಕ್ಕೆ, ಈ ಮಠಕ್ಕೆ ಮತ್ತೆ ಎಲ್ಲರೂ ಸಹಕಾರ ಮಾಡ್ಬೇಕಂತ ಹೇಳಕ್ಕೆ ನಾನು ಮನವಿ ಮಾಡ್ತೇನೆ.
2ನೇ ತಾರೀಕಿನ ಐತಿಹಾಸಿಕ ಕಾರ್ಯಕ್ರಮವನ್ನು ಪೂಜ್ಯ ಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮಿ ಅಪ್ಪ ಅವರ ಹಾಗೂ ವೀರಶೆಟ್ಟಿ ಪಾಟೀಲ್ ನೌಬಾದ ಮಹೇಶ್ ಮೈಲಾರೆ ಅವರ ನೇತೃತ್ವದಲ್ಲಿ ಭವ್ಯವಾದ ಮೆರವಣಿಗೆಯನ್ನು ನಡೆಸಿ ಅವರನ್ನು ಅತಿ ಗೌರವಯುತವಾಗಿ ನಮ್ಮ ನೌಬಾದ ಯಲ್ಲಾಲಿಂಗ ಮಠಕ್ಕೆ ಅವರನ್ನು ಪಾದಾರ್ಪಣೆ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಬಹಳ ಸಕ್ಸಸ್ ಆಗಿ ನಡೆಸಿಕೊಟ್ಟಿದ್ದೇವೆ ಅಂತೇಳಿ ತಮ್ಮಲ್ಲಿ ವಿನಂತಿ. ಸಂಜೀವ್ ಕುಮಾರ್ ಸೋನಾರ್. ಸುಮಾರು 22 ವರ್ಷ ನಂತರದ ಇವತ್ತ ಅದೇ ಕಾರ್ಯಕ್ರಮ 22 ವರ್ಷ ನಂತರ ಏನೋ ಕಾರ್ಯಕ್ರಮ ಮಾಡಿದ್ದು, ಅದಕ್ಕಿಂತ ಭವ್ಯವಾದ ಕಾರ್ಯಕ್ರಮವನ್ನು ಇಲ್ಲಿ ನಮ್ಮ ಯಲ್ಲಾಲಿಂಗ ಮಠದಲ್ಲಿ ಮಾಡಿದ್ದೇವೆ ಅಂತೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.